ಎಲ್ಲರಿಗೂ ನಮಸ್ಕಾರ, ಒಗ್ಗರಣೆ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ ಆದ ಮತ್ತು ಅಗ್ದಿ ಮಸ್ತ್ ಆದ ಚಿನ್ಮರಿ ಬೇಲ್ ಮಾಡಿ ತೋರ್ಸದೇನಿ. ಚಿನ್ಮರಿ ಬೇಲ್ ಅಂದ್ರೆ ಮಕ್ಕಳಿಂದ ಹಿಡಿದ ದೊಡ್ಡೋರು ಕೂಡ ಇಷ್ಟಪಟ್ಟು ತಿಂತಾರು. ಮತ್ತು ಸಾಯಂಕಾಲ ಏನಾದರೂ ತಿನ್ಬೇಕು ಅನಿಸ್ತ್ರ ಇದನ್ನ ಒಂದು 5 ನಿಮಿಷದಾಗ ಮಾಡ್ಕೋಬಹುದು. ನಾವ ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ.
ಮಸಾಲಾ ಚುರುಮುರಿ ಮಾಡ್ಕೊಳಕ ಒಂದ್ ಈ ತರ ಪಾತ್ರೆ ತಗೋರಿ. ಪಾತ್ರೆದಾಗ ಕಲಸ್ಕೋರಿ, ಚಲೋದಂಗ ಕಲ್ಸಾಕ್ ಬರ್ತತಿ. ಇಲ್ಲಿ ನಾನು ಒಂದ್ ಚಿಕ್ಕದ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೇನು ಸಣ್ಣ, ಅದನ್ನ ಹಾಕೋತೇನೆ. ಈಗ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋರಿ. ಒಂದ್ ಟೊಮೆಟೊ ಚಿಕ್ಕದಾಗಿ ಕಟ್ ಮಾಡ್ಕೊಂಡೇನು, ಅದನ್ನು ಮಿಕ್ಸ್ ಮಾಡ್ತೇನು. ಕ್ಯಾರೆಟ್ ತಗೊಂಡ ತುರಿದ್ ಇಟ್ಕೊಂಡೇನು ನಾನು, ಅದನ್ನು ಹಾಕ್ತೇನು. ಇಲ್ಲಿ ನಾನು ಒಂದ್ ಸ್ವಲ್ಪ ಉಪ್ಪು ಹಾಕೊಳ್ಳೋದೇನು, ಉಪ್ಪ ರುಚಿಗೆ ನೋಡಿ ಹಾಕೋರಿ. ಒಂದ್ ಸ್ವಲ್ಪ ಅರಿಶಿನ ಪುಡಿ, ನಾ ಇಲ್ಲಿ ಒಂದ್ ಸ್ವಲ್ಪ ಖಾರದ ಪುಡಿ ಹಾಕೊಳ್ಳೋದೇನು. ನೀವು ಬೇಕಂದ್ರ ಹಸಿ ಮೆಣಸಿನ್ಕಾಯಿ ಬಿ ಸಣ್ಣ ಕಟ್ ಮಾಡಿ ಹಾಕೋಬಹುದು. ಶೇಂಗಾ ಬೀಜನ ಎಣ್ಣೆಲಿ ಹುರಿದ ಸಿಪ್ಪೆ ತೆಗೆದು ಇಟ್ಕೊಂಡೇನು ನಾನು, ಅವತ್ನ ಮಿಕ್ಸ್ ಮಾಡ್ತೇನು. ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನು, ಅದನ್ನು ಹಾಕ್ತೇನೆ. ಈಗ ಒಂದ್ ಅರ್ಧ ಲಿಂಬೆ ಅಂತ ತಗೊಂಡೇನು, ಈಗ ಅದ್ರ ರಸ ಹಿಂಡ್ತೇನೆ ಇದ್ರಾಗ. ಒಂದ್ ಚಮಚ ಆಗುವಷ್ಟೇ ಎಣ್ಣೆ. ಈಗ ಇದನ್ನ ಚಲೋದಂಗ ಮಿಕ್ಸ್ ಮಾಡ್ರಿ ಎಲ್ಲ. ಒಂದ್ 5 ನಿಮಿಷ ಟೈಮ್ದಾಗ ಇದನ್ನ ನಾವು ಮಾಡ್ಕೋಬಹುದು ಮನ್ಯಾಗ. ಈಗ ಇದ ಮಿಕ್ಸ್ ಆಗೈತಿ. ಇದ್ರಾಗ ನಾವೀಗ ಚಿನ್ಮರಿ ಮಿಕ್ಸ್ ಮಾಡ್ಕೋಬೇಕು. ಚಿನ್ಮರಿನ ನೋಡ್ರಿ, ಇವು ಕ್ರಿಸ್ಪಿ ಆಗಿರ್ಬೇಕು ಅಂದ್ರ ಟೇಸ್ಟ್ ಇರ್ತಾವು. ಕ್ರಿಸ್ಪಿ ಇರಕ್ಕಿಲ್ಲ ಅಂದ್ರ ನೀವು ಒಂದ್ ಸ್ವಲ್ಪ ಇವತ್ನ ಹುರ್ಕೋಬಹುದು. ಹುರ್ಕೊಂಡಾಗ ಮಿಕ್ಸ್ ಮಾಡ್ಕೋರಿ. ಈಗ ಇದ್ರಾಗ ಮಿಕ್ಸ್ ಮಾಡ್ತೇನೆ ನಾನು. ನಿಮ್ಗೆ ಎಷ್ಟ್ ಬೇಕು ನೋಡಿ ಹಾಕೋಬಹುದು. ಮತ್ ನೀವು ಚಿನ್ಮರಿ ಕಲಿಸಿ ಭಾಳತನ ಇಡಬಾರ್ದು. ಇದನ್ನ ಎಲ್ಲಾ ಮಿಕ್ಸ್ ಮಾಡಿದ ಬಳಕ ಸಾಫ್ಟ್ ಆಗ್ತಾವ ಅವಾಗ. ಈಗ ಇಲ್ಲಿ ಒಂದ್ ಸ್ವಲ್ಪ ಮಿಕ್ಸರ್ ತಗೊಂಡೆ ನಾನು, ಅವತ್ನ ಮಿಕ್ಸ್ ಮಾಡ್ತೇನು. ಯಾವ ಟೈಪ್ ಸೇವ್, ಖಾರ ಬುಂದಿ ಯಾವುದು ಇದ್ರ ಬಿ ಹಾಕೋಬಹುದು ನೀವು, ಇಲ್ಲಂದ್ರ ಹಾಗೆ ಬಿ ಮಾಡ್ಕೋಬಹುದು. ಇಲ್ಲ ಅವತ್ನ ಹಾಕಿ ಮಾಡ್ಕೋದ್ರಿಂದ ಒಂದ್ ಸ್ವಲ್ಪ ಟೇಸ್ಟ್ ಹೆಚ್ಚಾಗ್ತತಿ. ನೀವು ಅವು ನಿಮ್ ಹತ್ರ ಇರಕ್ಕಿಲ್ಲ ಅಂದ್ರ ನೀವು ಇಷ್ಟ ಹಾಕಿ ಬಿ ಮಾಡ್ಕೋಬಹುದು. ನೀವು ಇದ್ರಾಗ ಬೇಕಂದ್ರ ಸೌಂತಿಕಾಯಿ ಬಿ ಒಂದ ತುರಿದ್ ಹಾಕಿ ಮಾಡ್ಕೋಬಹುದು. ನೋಡ್ರಿ, ಇದೆಲ್ಲಾನ ಮಿಕ್ಸ್ ಆಗೈತಿ. ಈಗ ಒಂದ್ ಸ್ವಲ್ಪ ನೀವು ಬೇಕಂದ್ರ ಟೇಸ್ಟ್ ಮಾಡಿ ಬಿ ನೋಡ್ಬೋದು. ಉಪ್ಪ ಖಾರ ಏನ್ರ ಕಡಿಮೆ ಅನಿಸ್ತಂದ್ರ ಇನ್ನೊಂದ್ ಸ್ವಲ್ಪ ಈಗ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ಇನ್ನೊಂದ್ ಸ್ವಲ್ಪನ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡ್ತಾನು. ಈಗ ಇದು ರೆಡಿ ಆಗೈತಿ ನೋಡ್ರಿ, ನಮ್ ಚಿನ್ಮರಿ ರೆಡಿ ಆಗೈತಿ. ಈ ತರ ಮಾಡಿಕೊಟ್ರ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರು. ನೋಡಾಕು ಏನ್ ಮಸ್ತ್ ಆಗಿ ಕಾಣತೈತಿ ನೋಡ್ರಿ. ನೋಡ್ರಿ, ಚಿನ್ಮರಿ ರೆಡಿ ಆಗೈತಿ. ಈ ತರ ಮಾಡಿಕೊಟ್ರ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರು. ಮತ್ ನಾವ್ ಮನೇಲಿ ಮಾಡೋದ್ರಿಂದ ಹೆಲ್ದಿ ಆಗಿ ಮಾಡ್ಕೋಬಹುದು. ಇವತ್ತಿನ ರೆಸಿಪಿ ನಿಮಗ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ಧನ್ಯವಾದಗಳು.